ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಈಗಾಗಲೇ ಟ್ಯಾರಿಫ್ ಬಗ್ಗೆ ಸಾಕಷ್ಟು ವಿಚಾರವನ್ನ ತಿಳ್ಕೊಂಡಿದ್ವಿ. ಹಾಗೆ ಇಷ್ಟು ದಿನ ಎಕ್ಸ್ಪೆಕ್ಟೇಷನ್ಸ್ ಮಾತ್ರ ಇರ್ತಾ ಇತ್ತು, ಯಾವ ಸೆಕ್ಟರ್ ಮೇಲೆ ಎಷ್ಟು ಇಂಪ್ಯಾಕ್ಟ್ ಆಗ್ಬೋದು, ಹಾಗೆ ಯಾವ ದೇಶದ ಮೇಲೆ ಇಂಪ್ಯಾಕ್ಟ್ ಆಗ್ಬೋದು, ಅದರಿಂದ ನಮ್ಗೆ ಲಾಭ ಆಗುತ್ತಾ ನಷ್ಟ ಆಗುತ್ತಾ, ಈ ರೀತಿಯ ಲೆಕ್ಕಾಚಾರಗಳು ಇರ್ತಾ ಇತ್ತು. ಈಗ ಫ್ಯಾಕ್ಟ್ಸ್ ಆಚೆ ಬಂದಿದೆ. ಯಾವ ಸೆಕ್ಟರ್ಗೆ ಹೊಡೆತ ಬೀಳ್ಬೋದು, ಯಾವ ಸೆಕ್ಟರ್ ಕಡಿಮೆ ಹೊಡೆತಕ್ಕೆ ಒಳಗಾಗ್ಬೋದು, ಹಾಗೆ ಯಾವ ಸೆಕ್ಟರ್ಗೆ ಹೊಡೆತಾನೆ ಬೀಳಲ್ಲ, ಈ ರೀತಿಯ ಔಟ್ಕಮ್ ಈಗಾಗಲೇ ಬಂದಿದೆ. ನಾವು ಈಗಿನ ವಿಡಿಯೋದಲ್ಲಿ ಸೊ ಯಾವ ಸೆಕ್ಟರ್ಗೆ ಹೆಚ್ಚು ಇಂಪ್ಯಾಕ್ಟ್ ಆಗುತ್ತೆ, ಯಾವ ಸೆಕ್ಟರ್ಗೆ ಕಡಿಮೆ ಇಂಪ್ಯಾಕ್ಟ್ ಆಗುತ್ತೆ, ಹಾಗೆ ಯಾವ ದೇಶದ ಮೇಲೆ ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಎಲ್ಲವನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಬಹುಶಃ ಇದು ತುಂಬಾನೇ ಹೆಲ್ಪ್ಫುಲ್ ಆಗ್ಬೋದು ಮುಂದಿನ ದಿನಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುವಾಗ ನಾವು ಷೇರುಗಳನ್ನ ಆಯ್ಕೆ ಮಾಡ್ಲಿಕ್ಕೆ. ಜೊತೆಗೆ ನಾನು ಈ ಹಿಂದೆ ಹೇಳಿರೋ ಹಾಗೆ ಖಂಡಿತ ಒಂದಷ್ಟು ಇಂಪ್ಯಾಕ್ಟ್ ಅನ್ನ ಮಾಡೇ ಮಾಡುತ್ತೆ ಟ್ಯಾರಿಫ್ಸ್. ಆದ್ರೆ ಇವೆಲ್ಲನೂ ಕೂಡ ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ ಆಗಿರುತ್ತೆ. ಕಂಪನಿಗಳು ಎಷ್ಟರ ಮಟ್ಟಿಗೆ ಅದನ್ನ ಫೇಸ್ ಮಾಡಿ ಅದರಿಂದ ಆಚೆ ಬರುತ್ತವೆ ಅನ್ನೋದ್ರ ಮೇಲೆ ಅವುಗಳ ಭವಿಷ್ಯ ಹಾಗೂ ಅವುಗಳ ಮುಂದಿನ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಸೊ ನೋಡೋಣ ಎಲ್ಲೆಲ್ಲ ಜಾಸ್ತಿ ಇಂಪ್ಯಾಕ್ಟ್ ಆಗುತ್ತೆ, ಎಲ್ಲಿ ಇಂಪ್ಯಾಕ್ಟ್ ಕಡಿಮೆ ಆಗುತ್ತೆ ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಸೊ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ನಾನು ಇಲ್ಲಿ ಯಾವುದೇ ಷೇರುಗಳನ್ನ ಕವರ್ ಮಾಡ್ತಾ ಇಲ್ಲ, ಜಸ್ಟ್ ಸೆಕ್ಟರ್ಸ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ನಾವು ಆ ಸೆಕ್ಟರ್ಗಳ ಕಡೆ ಹೆಚ್ಚು ಫೋಕಸ್ ಮಾಡ್ಬೇಕಾಗತ್ತೆ. ಅಂದ್ರೆ ಎಲ್ಲಿ ಕಡಿಮೆ ಇಂಪ್ಯಾಕ್ಟ್ ಆಗುತ್ತೋ ಅಲ್ಲಿ, ಎಲ್ಲಿ ಜಾಸ್ತಿ ಇಂಪ್ಯಾಕ್ಟ್ ಆಗುತ್ತೋ ಅಂತವನ್ನ ಸ್ವಲ್ಪ ಕೇರ್ಫುಲ್ ಆಗಿ ವಾಚ್ ಮಾಡ್ಬೇಕಾಗತ್ತೆ. ಅಲ್ಲಿಂದ ದೂರ ಆಗ್ಬೇಕು ಅಥವಾ ನಾವು ಇನ್ವೆಸ್ಟ್ ಮಾಡಿದ್ರೆ ಅಲ್ಲಿಂದ ಸೆಲ್ ಮಾಡ್ಬಿಡ್ಬೇಕು ಅಂತ ಏನಲ್ಲ, ಕೇರ್ಫುಲ್ ಆಗಿ ವಾಚ್ ಮಾಡ್ಬೇಕಾಗತ್ತೆ. ಕಂಪನಿಗಳು ಎಷ್ಟರ ಮಟ್ಟಿಗೆ ಇಲ್ಲಿಂದ ಆಚೆ ಬರ್ತವೆ, ಈ ಚಾಲೆಂಜಿಂಗ್ ಸನ್ನಿವೇಶದಿಂದ ಆಚೆ ಬರ್ತವೆ, ಹಾಗೂ ಭಾರತ ಸರ್ಕಾರ ಏನು ನಿರ್ಧಾರವನ್ನ ತಗೊಳುತ್ತೆ ಅಂತ. ಯಾಕಂದ್ರೆ ಈಗಾಗಲೇ ಬೈಲ್ಯಾಟ್ರಲ್ ಟ್ರೇಡ್ ಅಗ್ರಿಮೆಂಟ್ಗೆ ಸಂಬಂಧಪಟ್ಟಂತೆ ಮಾತುಕತೆಗಳು ನಡೀತಾ ಇದೆ. ಹಾಗಾಗಿ ಪಾನಿಕ್ ಆಗುವಂತ ಅವಶ್ಯಕತೆ ಇಲ್ಲ, ಬಟ್ ಕೇರ್ಫುಲ್ ಆಗಿ ವಾಚ್ ಮಾಡ್ಬೇಕಾಗತ್ತೆ. ನೋಡೋಣ, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳೋಣ. ನೋಡಬಹುದು, India's top exports have thirty percent dependence on U S, but some sector may escape tariff hit. ನಮ್ಮ ದೊಡ್ಡ ಮಟ್ಟದ ಎಕ್ಸ್ಪೋರ್ಟ್ಸ್ ಏನಿದೆ ಅಲ್ಲಿ ತರ್ಟಿ ಪರ್ಸೆಂಟ್ ಡಿಪೆಂಡೆನ್ಸ್ ಅನ್ನ ಯು ಎಸ್ ಮೇಲೆ ಹೊಂದಿದೆ. ಹಾಗೆ ಸಮ್ ಸೆಕ್ಟರ್ಸ್ ಮೇ ಎಸ್ಕೇಪ್ ಅಂತ ಹೇಳ್ತಾರೆ. ಹಾಗಾದ್ರೆ ಯಾವ ಸೆಕ್ಟರ್ಸ್ ಅದನ್ನು ನೋಡೋಣ. ಅದಕ್ಕೆ ಮುಂಚೆ the impact of U S reciprocal tariffs could be moderate on India ನೋಡ್ಬೋದು. ಇಂಪ್ಯಾಕ್ಟ್ ಬಹುಶಃ ತುಂಬಾ ದೊಡ್ಡ ಮಟ್ಟದಲ್ಲಿ ಏನು ಎಕ್ಸ್ಪೆಕ್ಟೇಷನ್ಸ್ ಇತ್ತು ಆ ರೀತಿ ಆಗುವಂತ ಚಾನ್ಸಸ್ ಕಡಿಮೆ ಅಂತ ಹೇಳ್ತಾರೆ. ಮೋಡರೇಟ್ಲಿ ಇಂಪ್ಯಾಕ್ಟ್ ಅನ್ನ ಮಾಡ್ಬೋದು. And in some cases even positive, ಕೆಲವು ಕಡೆ ಪಾಸಿಟಿವ್ಸ್ ಕೂಡ ಇದೆ. ಯಾಕೆಂತಂದ್ರೆ as China which accounts for largest share of U S imports of electronics, China ಹೆಚ್ಚು ಎಕ್ಸ್ಪೋರ್ಟ್ ಅನ್ನ ಮಾಡ್ತಾ ಇದೆ ಯು ಎಸ್ ಗೆ. ಸೊ ಇಲ್ಲಿ ಹೆಚ್ಚು ಪ್ರಮಾಣದ ಟ್ಯಾರಿಫ್ ಅನ್ನ ಹಾಕಿದ್ದಾರೆ. ಇದರಿಂದ ಬಹುಶಃ ಕೆಲವು ಕಂಪನೀಸ್ಗೆ ಅಥವಾ ಕೆಲವು ಸೆಕ್ಟರ್ಸ್ಗೆ ಬೆನಿಫಿಷಿಯಲ್ ಆಗಬಹುದು, ಚೀನಾದ ಲಾಸ್ ನಮ್ಗೆ ಗೇನ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಕೂಡ ಇದೆ. ಎಕ್ಸಾಂಪಲ್ಗೆ ಇವರು ಎಲೆಕ್ಟ್ರಾನಿಕ್ಸ್ ಅನ್ನ ಕೊಡ್ತಿದ್ದಾರೆ, ನೋಡ್ಬೋದು. ಯಾಕಂದ್ರೆ will attract a higher fifty four percent tariff, ಐವತ್ನಾಲ್ಕು ಪರ್ಸೆಂಟ್ ಟ್ಯಾರಿಫ್ ಹಾಕ್ತಿದ್ದಾರೆ ಚೀನಾದ ಮೇಲೆ. ನಮ್ಮ ಮೇಲೆ just twenty six percent, big difference ಆಗೋಯ್ತಲ್ಲ. ಹಾಗಾಗಿನೇ ಚೀನಾ ಕಳ್ಕೊಳ್ಳೋದ್ರಲ್ಲಿ ನಾವೊಂದಷ್ಟನ್ನ ಪಡ್ಕೊಳ್ಬೋದು ಅನ್ನುವಂತ ಲೆಕ್ಕಾಚಾರಗಳು ಕೂಡ ಬರ್ತಾ ಇದಾವೆ.
ಬಟ್ ಇದೆಲ್ಲವೂ ಕೂಡ ಫ್ಯಾಕ್ಟ್ ಆಗಿ ಕಂಡು ಬರ್ಲಿಕ್ಕೆ ಒಂದಷ್ಟು ಕ್ವಾರ್ಟರ್ಸ್ ಬೇಕಾಗುತ್ತೆ. ಇಮಿಡಿಯೇಟ್ಲಿ ನೆಕ್ಸ್ಟ್ ವೀಕ್ ಅಥವಾ ನೆಕ್ಸ್ಟ್ ಮಂತ್ ಅಲ್ಲಿ ಬರೋದಿಲ್ಲ. ಬಹುಶಃ ಒಂದೆರಡು ಮೂರು ಕ್ವಾರ್ಟರ್ ಆದ್ರೆ ನಮ್ಗೆ ಆಗ ಅದರ ಇಂಪ್ಯಾಕ್ಟ್ ಇನ್ನೂ ಚೆನ್ನಾಗಿ ಗೊತ್ತಾಗ್ಬೋದು, ಯಾವ ಕಂಪನಿಗೆ ಲಾಭ ಆಗ್ತಿದೆ, ಯಾವ ಕಂಪನಿಗೆ ನಷ್ಟ ಆಗ್ತಿದೆ ಅಂತ. ಇನ್ನು ನೋಡ್ಬೋದು, India's over dependence on U S may not hurt much. ಅದಕ್ಕಾಗಿನೇ ಭಾರತ ಸರ್ಕಾರ ಕೂಡ ಇಮಿಡಿಯೇಟ್ ರಿಯಾಕ್ಟ್ ಮಾಡ್ತಾ ಇಲ್ಲ. ಅವರು ಕೂಡ ಸ್ಟೇಕ್ ಹೋಲ್ಡರ್ಸ್ ಜೊತೆ ಮಾತುಕತೆಗಳನ್ನ ಆಡ್ತಾ ಇದ್ದಾರೆ, ಎಲ್ಲಿ ನಾವು ನೆಗೋಷಿಯೇಷನ್ ಮಾಡ್ಬೋದು, ಎಲ್ಲಿ ನಾವು ರಿಟಾಲಿಯೇಟರಿ ಡಿಸಿಷನ್ ತಗೊಳ್ಬೋದು ಅಂತ. ಆಕ್ಚುಲಿ ನಮ್ಮ ಸರ್ಕಾರ ಅಂತೂ ರಿಟಾಲಿಯೇಷನ್ ಲೆವೆಲ್ಗೆ ಹೋಗ್ತಾನೆ ಇಲ್ಲ, ಯಾಕೆಂದ್ರೆ ಸಂಬಂಧಗಳನ್ನ ಹಾಳು ಮಾಡುತ್ತೆ ಅಂತ. ಸೊ ಅವರು ನೆಗೋಷಿಯೇಷನ್ ಕಡೆ ಹೆಚ್ಚು ಗಮನವನ್ನು ಕೊಡ್ತಿದ್ದಾರೆ. ಅದು ಸಮ್ ಪಾಯಿಂಟ್ ಆಫ್ ವ್ಯೂ ಖಂಡಿತ ಒಳ್ಳೇದೇ ಆಗಿರುತ್ತೆ ಆ ನಿಟ್ಟಿನ ನಿರ್ಧಾರಗಳು. ಹಾಗೆ ಇಲ್ಲಿ ವ್ಯಾಲ್ಯೂ ಇದೆ, ಎಷ್ಟು ಪ್ರಮಾಣದ ಎಕ್ಸ್ಪೋರ್ಟ್ಸ್ ಹೋಗ್ತಾ ಇದೆ ಇಂಡಿಯಾದಿಂದ ಅಮೆರಿಕಾಗೆ ಅಂತ. ಹಾಗೆ ಓವರ್ ಆಲ್ ಎಕ್ಸ್ಪೋರ್ಟ್ಸ್ ಎಷ್ಟು ಪರ್ಸೆಂಟ್ ಇದೆ ಅಂತ ಇದೆ ಇಲ್ಲಿ. ಹಾಗೆ ಎಷ್ಟು ಪ್ರಮಾಣದ ಇಂಪ್ಯಾಕ್ಟ್ ಆಗ್ಬೋದು ಅನ್ನುವಂತ ಮಾಹಿತಿ ಇದೆ ಇಲ್ಲಿ. ನೋಡೋದು ಮೊದಲಿಗೆ ಎಲೆಕ್ಟ್ರಾನಿಕ್ಸ್ ಸೆಕ್ಟರ್, ಇದು ಹನ್ನೆರಡು ಸಾವಿರದ ಐನೂರ ಒಂಬತ್ತು ಮಿಲಿಯನ್ ಡಾಲರ್ ವ್ಯಾಲ್ಯೂ ಎಕ್ಸ್ಪೋರ್ಟ್ಸ್ ಹೋಗ್ತಾ ಇದೆ. ಅದರಲ್ಲಿ ಮೂವತ್ತೊಂದು ಪಾಯಿಂಟ್ ಮೂರು ಪರ್ಸೆಂಟ್ ಇದೆ ಓವರ್ ಆಲ್ ಎಕ್ಸ್ಪೋರ್ಟ್ಸ್ ಅಲ್ಲಿ, ಇಂಡಿಯಾದ ಓವರ್ ಆಲ್ ಎಕ್ಸ್ಪೋರ್ಟ್ಸ್ ಅಲ್ಲಿ. ಅದರಲ್ಲಿ ಇಂಪ್ಯಾಕ್ಟ್ ಅನ್ನು ನೋಡಿದರೆ ಮೋಡರೇಟ್ ಅಂತ ಇದೆ. ಅಂದ್ರೆ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಕಡಿಮೆ, ಇಲ್ಲಿ ಗೈನ್ ಆಗ್ಬೋದು ಅಂತ. ಯಾಕೆ ಅಂತಂದ್ರೆ some categories have been granted exemptions. Especially ನಾವು ಹಿಂದಿನ ವಿಡಿಯೋದಲ್ಲಿ ನೋಡಿದ್ವಿ, ನಾನು ಮೆನ್ಷನ್ ಮಾಡಿದ್ದೆ, ಸೆಮಿ ಕಂಡಕ್ಟರ್ ಗೆ ಸಂಬಂಧಪಟ್ಟಂತೆ, ಕಾಪರ್ ಗೆ ಸಂಬಂಧಪಟ್ಟಂತೆ ಎಕ್ಸಂಪ್ಷನ್ ಅನ್ನು ಕೊಟ್ಟಿದ್ದಾರೆ. ಅದೊಂದು ಅಡ್ವಾಂಟೇಜ್ ಆಗ್ಬೋದು. ಜೊತೆಗೆ could also be a positive as China faces higher duties. ಚೈನಾದ ಮೇಲೆ ಐವತ್ನಾಲ್ಕು ಪರ್ಸೆಂಟ್ ಡ್ಯೂಟೀಸ್ ಅನ್ನು ಹಾಕ್ತಾ ಇರೋದು ಬಹುಶಃ ನಮ್ಗೆ ಅಲ್ಲೊಂದಷ್ಟು ಅಡ್ವಾಂಟೇಜಸ್ ಅನ್ನ ತಂದು ಕೊಡಬಹುದು ಅಂತ ಹೇಳ್ತಿದ್ದಾರೆ. ಅಂದ್ರೆ ಇಂಪ್ಯಾಕ್ಟ್ ಮೋಡರೇಟ್ ಇರಬಹುದು ಎಲೆಕ್ಟ್ರಾನಿಕ್ ಸೆಕ್ಟರ್ ನಲ್ಲಿ ಅಂತ ಹೇಳ್ತಿದ್ದಾರೆ. ನೆಕ್ಸ್ಟ್ ಸೆಕ್ಟರ್ ಗೆ ಬರೋದಾದ್ರೆ ಜೆಮ್ಸ್ ಅಂಡ್ ಜ್ಯುವೆಲರಿ, ಒಂಬತ್ ಸಾವಿರದ ಮುನ್ನೂರು ಮಿಲಿಯನ್ ಡಾಲರ್ ಇದೆ ವ್ಯಾಲ್ಯೂ. ಹಾಗೆ ಇಲ್ಲಿ ನೆಗೆಟಿವ್ ಆಗ್ಬೋದು ಅಂತ ಹೇಳ್ತಿದ್ದಾರೆ. ಯಾಕೆಂತಂದ್ರೆ ಇಲ್ಲಿ ತುಂಬಾ ಕಡಿಮೆ ಪ್ರಮಾಣದ ಟ್ಯಾರಿಫ್ ಇತ್ತು, ಅದನ್ನ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಅಂದ್ರೆ ಜಾಸ್ತಿ ಆಗುತ್ತೆ. ಹಾಗಾಗಿ ಇದು ನೆಗೆಟಿವ್ ಆಗಬಹುದು. Thirty one point one percent exports ಇದೆ ಜೆಮ್ಸ್ ಅಂಡ್ ಜ್ಯುವೆಲರಿನಲ್ಲಿ. ನೆಕ್ಸ್ಟ್ ಫಾರ್ಮಾಸ್ಯೂಟಿಕಲ್ಸ್ ನೋಡೋದು ಎಂಟ್ ಸಾವಿರದ ಎಂಟುನೂರ ಎಪ್ಪತ್ತೈದು ಮಿಲಿಯನ್ ಡಾಲರ್ ವ್ಯಾಲ್ಯೂ ಇದೆ, ಮೂವತ್ತೆಂಟು ಪರ್ಸೆಂಟ್ ಎಕ್ಸ್ಪೋರ್ಟ್ಸ್ ಹೋಗ್ತಾ ಇದೆ ಯು ಎಸ್ ಗೆ. ಇದು ಪಾಸಿಟಿವ್ ಅಂತ ಇದೆ. ಯಾಕೆಂತಂದ್ರೆ ಫಾರ್ಮಾಸ್ಯೂಟಿಕಲ್ಸ್ ಮೇಲೆ ಟ್ಯಾರಿಫ್ ಎಕ್ಸಂಪ್ಷನ್ ಕೊಟ್ಟಿದ್ದಾರೆ ಆಸ್ ಆಫ್ now. ನಿನ್ನೆ ಏನ್ ಅನೌನ್ಸ್ಮೆಂಟ್ ಬಂತು ಅದರಲ್ಲಿ ಫಾರ್ಮಾ ಸೇರ್ಸಿಲ್ಲ, ಎಕ್ಸಂಪ್ಷನ್ ಇದೆ. ಬಟ್ ಮುಂದಿನ ದಿನಗಳಲ್ಲಿ ಏನಾದ್ರೂ ಫಾರ್ಮಾಗೆ ಸಪರೇಟ್ ಟ್ಯಾರಿಫ್ ಅನ್ನ ಅನೌನ್ಸ್ ಮಾಡಿದ್ರೆ ಗೊತ್ತಿಲ್ಲ ಏನಾಗುತ್ತೆ ಅಂತ. ಬಟ್ ಆಸ್ ಆಫ್ now ಬಂದಿರುವಂತ ಅಪ್ಡೇಟ್ ಗಳ ಪ್ರಕಾರ ಇಲ್ಲಿ ಎಕ್ಸಂಪ್ಷನ್ ಸಿಕ್ಕಿದೆ. ಹಾಗಾಗಿ ಇದಕ್ಕೆ ಬಿಗ್ ಪಾಸಿಟಿವ್ ಆಗುತ್ತೆ. ಹಾಗಾಗಿನೇ ಇವತ್ತು ಫಾರ್ಮಾಸ್ಯೂಟಿಕಲ್ಸ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಅನೌನ್ಸ್ಮೆಂಟ್ ಬರುತ್ತಾ ಇಲ್ವಾ ನೋಡ್ಬೇಕಾಗುತ್ತೆ ಮುಂದಿನ ದಿನಗಳಲ್ಲಿ. ಬಟ್ ಬಹುಶಃ ಫಾರ್ಮಾದ ಮೇಲೆ ಹೆಚ್ಚು ಟ್ಯಾರಿಫ್ ಅನ್ನ ಹಾಕುವಂತ ಚಾನ್ಸಸ್ ಕಡಿಮೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಹೆಲ್ತ್ ಕೇರ್ ಮೇಲೆ ಬಿಗ್ ಇಂಪ್ಯಾಕ್ಟ್ ಆಗುತ್ತೆ. ಸೊ ಹಾಗಾಗಿ ಹಾಕಿದ್ರು ಕೂಡ ಕಡಿಮೆ ಪ್ರಮಾಣದಲ್ಲಿ ಹಾಕ್ಬೋದು, ಅದು ದೊಡ್ಡ ಪ್ರಮಾಣದ ಇಂಪ್ಯಾಕ್ಟ್ ಅನ್ನ ಮಾಡದೇ ಇರಬಹುದು ಅನ್ನುವಂತ ವಾದ ಕೂಡ ಇದೆ. ಬಟ್ ನೋಡೋಣ. ಇನ್ನು ಮೆಷಿನರಿ ಅಂಡ್ ಮೆಕ್ಯಾನಿಕಲ್ ಅಪ್ಲಯನ್ಸಸ್ ಗೆ ಸಂಬಂಧಪಟ್ಟಂತೆ ನೋಡಬಹುದು, ಆರ್ ಸಾವಿರದ ಐನೂರ ಎಪ್ಪತ್ತೆರಡು ಮಿಲಿಯನ್ ವ್ಯಾಲ್ಯೂ ಇದೆ, ಇಪ್ಪತ್ತು percent India's over all exports ಅಮೆರಿಕಾಗೆ ಹೋಗ್ತಾ ಇದೆ. ಇದು ನೆಗೆಟಿವ್ ಇದೆ, ಯಾಕಂದ್ರೆ ಇಲ್ಲಿ ಟ್ಯಾರಿಫ್ ಹಾಕಿದ್ದಾರೆ.
ಅದು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಬಹುದು ಅಂತ ಹೇಳ್ತಾರೆ. ನಂತರ ಮಿನರಲ್ ಫ್ಯೂಯಲ್ಸ್, ಇಲ್ಲಿ ನಾಲ್ಕು ಸಾವಿರದ ನಾನ್ನೂರ ಅರವತ್ನಾಲ್ಕು ಮಿಲಿಯನ್ ಡಾಲರ್, ಐದು ಪಾಯಿಂಟ್ ಒಂಬತ್ತು ಪರ್ಸೆಂಟ್ ಇದೆ. ಇದಕ್ಕೆ ಪಾಸಿಟಿವ್ ಇದೆ, ಯಾಕೆಂದ್ರೆ ಕೆಲವೊಂದು ಮಿನರಲ್ಸ್ ಅನ್ನ ಆಚೆ ಇಟ್ಟಿದ್ದಾರೆ. ಹಾಗಾಗಿ ಇದು ಕೂಡ ಇವರಿಗೆ ಪಾಸಿಟಿವ್ ಆಗ್ಬೋದು, ಅಂದ್ರೆ ಈ ಸೆಕ್ಟರ್ಗೆ. ಇನ್ನು ಐರನ್ ಅಂಡ್ ಸ್ಟೀಲ್ ಪ್ರಾಡಕ್ಟ್ಸ್ ಗೆ ಸಂಬಂಧಪಟ್ಟಂತೆ ನೋಡಿದರೆ ಮೋಡರೇಟ್ ಅಂಡ್ ಯೂನಿಫಾರ್ಮ್ ಟ್ಯಾರಿಫ್ಸ್, ಇಲ್ಲೂ ಕೂಡ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಆಗ್ತಾ ಇಲ್ಲ, ಮೋಡರೇಟ್ ಇದೆ ಇಂಪ್ಯಾಕ್ಟ್. ಹಾಗೆ ಯೂನಿಫಾರ್ಮ್ ಟ್ಯಾರಿಫ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇದು ಕೂಡ ಒಂದಷ್ಟು ಲಾಭವನ್ನೇ ತಂದು ಕೊಡುವಂತ ಚಾನ್ಸಸ್ ಇರುತ್ತೆ ಐರನ್ ಅಂಡ್ ಸ್ಟೀಲ್ ಪ್ರಾಡಕ್ಟ್ಸ್ಗೆ. ಇನ್ನು ಟೆಕ್ಸ್ಟೈಲ್, ಟೆಕ್ಸ್ಟೈಲ್ಗೆ ಪಾಸಿಟಿವ್ ಇದೆ ನೋಡಬಹುದು. ಇಲ್ಲೂ ಕೂಡ ಎಸ್ಪೆಷಲಿ ಚೈನಾ ಹಾಗೂ ಬಾಂಗ್ಲಾದೇಶದ ಲಾಸ್ ಏನಿದೆ ಅದು ಇಂಡಿಯಾಗೆ ಪಾಸಿಟಿವ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇದೆ. ಸೊ ಹಾಗಾಗಿ ನಮ್ಮ ಓವರ್ ಆಲ್ ಟೆಕ್ಸ್ಟೈಲ್ ಎಕ್ಸ್ಪೋರ್ಟ್ಸ್ ಅಲ್ಲಿ ನಿಯರ್ಲಿ ಫಿಫ್ಟಿ ಪರ್ಸೆಂಟ್ ಅನ್ನ ಯು ಎಸ್ ಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದೀವಿ ನಾವು. ಸ್ಟಿಲ್ ಇದು ಪಾಸಿಟಿವ್ ಅಂತಾನೆ ಹೇಳ್ತಿದ್ದಾರೆ, ಯಾಕೆಂದ್ರೆ ಅವರ ಲಾಸ್ ನಮ್ಮ ಗೇನ್ ಅಂತ. ನೆಕ್ಸ್ಟ್ ವೆಹಿಕಲ್ ಅಂಡ್ ಪಾರ್ಟ್ಸ್, ಇಲ್ಲಂತೂ ನೆಗೆಟಿವ್ ಇದೆ. ಕಾರಣ ನಿಮ್ಗೆ ಗೊತ್ತಿದೆ, ಟ್ವೆಂಟಿ ಫೈವ್ ಪರ್ಸೆಂಟ್ ಟ್ಯಾರಿಫ್ ಅನ್ನು ಹಾಕಿದ್ದಾರೆ. ಈಗ ರೆಸಿಪ್ರೋಕಲ್ ಟ್ಯಾರಿಫ್ಸ್ ಕೂಡ ಜಾರಿಗೆ ಬರುತ್ತೆ, ಹಾಗಾಗಿ ಇದಂತೂ ನೆಗೆಟಿವ್ ಇದೆ. ಇನ್ನು ಅಪರಲ್ ಅಂಡ್ ಕ್ಲಾತಿಂಗ್, ಇದು ಕೂಡ ಪಾಸಿಟಿವ್ ಇದೆ. ಆರ್ಗ್ಯಾನಿಕ್ ಕೆಮಿಕಲ್ಸ್ ಪಾಸಿಟಿವ್ ಇದೆ. Some exemptions have been granted, ಇಲ್ಲೂ ಕೂಡ ಕೆಲವೊಂದು ಎಕ್ಸಮ್ಷನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾಗಿ ಇಲ್ಲೂ ಕೂಡ ಕೆಲವೊಂದು ಪಾಸಿಟಿವ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ನು fish and other marine negative ಇದೆ, ಇಲ್ಲಿ ಎಕ್ಸಮ್ಷನ್ ಏನಿಲ್ಲ. ಹಾಗಾಗಿ ಪ್ಲಾಸ್ಟಿಕ್ಸ್ ಕೂಡ ನೆಗೆಟಿವ್ ಇದೆ. ಹಾಗೆ ಮಿಸಲೇನಿಯಸ್ ಕೆಮಿಕಲ್ ಪ್ರಾಡಕ್ಟ್ಸ್, ಇಲ್ಲಿ ಮೋಡರೇಟ್ ಇದೆ, ಯಾಕಂದ್ರೆ ಕೆಲವೊಂದು ಕೆಮಿಕಲ್ ಪ್ರಾಡಕ್ಟ್ಸ್ಗೆ ಅನೌನ್ಸ್ ಮಾಡಿದ್ದಾರೆ. ಹಾಗಾಗಿ ಇವತ್ತು ಕೆಮಿಕಲ್ ಸೆಕ್ಟರ್ ಅಲ್ಲಿ ಕೆಲವೊಂದು ಶೇರುಗಳು ಪ್ರೆಷರ್ ಅಲ್ಲಿ ಇದ್ವು. ಹಾಗಾಗಿ ಕೆಲವೊಂದು ಎಕ್ಸಾಮ್ಷನ್ಸ್ ಕೂಡ ಇದೆ, ಕೆಲವೊಂದು ಅನೌನ್ಸ್ಮೆಂಟ್ ಕೂಡ ಬಂದಿದೆ. ಹಾಗಾಗಿ ಮೋಡರೇಟ್ ಇಂಪ್ಯಾಕ್ಟ್ ಆಗ್ಬೋದು ಅನ್ನುವಂಥದ್ದು. ನಂತರ ಕಾರ್ಪೆಟ್ಸ್ ಅಂಡ್ ಅದರ್ ಟೆಕ್ಸ್ಟೈಲ್ಸ್ ನೋಡಬಹುದು, ಇಲ್ಲೂ ಕೂಡ ಮೋಡರೇಟ್ ಇಂಪ್ಯಾಕ್ಟ್. ನಂತರ ಫರ್ನಿಚರ್, ಇಲ್ಲಿ ನೆಗೆಟಿವ್ ಇದೆ. ಸ್ಟೋನ್, ಸಿಮೆಂಟ್, ಪ್ಲಾಸ್ಟರ್ ನ್ಯೂಟ್ರಲ್ ಇದೆ. ರಬ್ಬರ್ ಅಂಡ್ ಆರ್ಟಿಕಲ್ ನೆಗೆಟಿವ್ ಇದೆ. ಮೆಡಿಕಲ್ ಇನ್ಸ್ಟ್ರೂಮೆಂಟ್ಸ್ ನೆಗೆಟಿವ್ ಇದೆ. ಅಲ್ಯೂಮಿನಿಯಂ ಆರ್ಟಿಕಲ್ಸ್ ನೆಗೆಟಿವ್ ಇದೆ. ಸೊ ಈ ಎಲ್ಲ ಸೆಕ್ಟರ್ಸ್ಗೆ ನೆಗೆಟಿವ್ ಆದ್ರೆ ಇನ್ನು ಕೆಲವು ಸೆಕ್ಟರ್ಸ್ ಇಲ್ಲಿ ಪಾಸಿಟಿವ್ ಅನ್ನ ನೋಡಿದ್ವಿ ನಾವು. ಈ ಕಡೆ ಹೆಚ್ಚು ಗಮನವನ್ನು ಕೊಟ್ರೆ ಎಲ್ಲಿ ಪಾಸಿಟಿವ್ಸ್ ಇದೆಯೋ ಅಲ್ಲಿ ಖಂಡಿತ ಇದರ ಇಂಪ್ಯಾಕ್ಟ್ ಕಡಿಮೆ ಇರುತ್ತೆ, ಎಸ್ಪೆಷಲಿ ನಾವು ಟ್ಯಾರಿಫ್ ವಿಚಾರದಲ್ಲಿ ನೋಡೋದಾದ್ರೆ. ಬೇಕಿದ್ರೆ ಇದನ್ನ ಸ್ಕ್ರೀನ್ ಶಾಟ್ ತಗೊಂಡು ಇಟ್ಕೊಳ್ಬಹುದು, ಆಮೇಲೆ ಚೆಕ್ ಮಾಡ್ಕೊಳ್ಳಿಕ್ಕೆ ಒಂದ್ಸಲ ಬೇಕಿದ್ರೆ ತಗೊಳ್ಬಹುದು, ಅಥವಾ ಮನಿ ಕಂಟ್ರೋಲ್ ವೆಬ್ಸೈಟ್ ಅಲ್ಲಿ ಹೋಗಿ ಚೆಕ್ ಮಾಡಿ, ಬಹುಶಃ ನಿಮ್ಗೆ ಅಲ್ಲೂ ಕೂಡ ಈ ಆರ್ಟಿಕಲ್ ಪೂರ್ತಿ ಸಿಗಬಹುದು. ಇನ್ನು ಕಂಟ್ರೀಸ್ಗೆ ಸಂಬಂಧಪಟ್ಟಂತೆ ನಾವು ಬಂದ್ರೆ ಮೊನ್ನೆ ವಿಡಿಯೋದಲ್ಲಿ ಈಗಾಗಲೇ ಯಾವ ಕಂಟ್ರಿ ಮೇಲೆ ಎಷ್ಟು ಅಂತ ನೋಡಿದ್ವಿ. ಎಸ್ಪೆಷಲಿ ಟ್ಯಾರಿಫ್ಸ್ ಇಂಪ್ಲಿಮೆಂಟೇಷನ್ ಗೆ ಸಂಬಂಧಪಟ್ಟಂತೆ ನೋಡಬಹುದು, ten percent base line tariff takes effect on April five. April ಐದನೇ ತಾರೀಕಿಂದ ten percent base line tariffs ಜಾರಿ ಆಗ್ತಾ ಇದೆ. ಹಾಗೆ higher tariffs for worst offenders start from April nine. April ಒಂಬತ್ತರಿಂದ ಅದಕ್ಕಿಂತ ಜಾಸ್ತಿ ಇರುವಂತಹ ಟ್ಯಾರಿಫ್ಸ್ ಜಾರಿ ಆಗ್ತಾ ಇದೆ. ಹಾಗೆ steeper rates for major trading partners China thirty four percent, India twenty six percent, South Korea twenty five percent, Japan twenty four percent, European Union twenty percent. ಇವುಗಳು ಕೂಡ ಒಂಬತ್ತನೇ ತಾರೀಕಿಂದ ಜಾರಿಗೆ ಬರ್ತಾ ಇದೆ. ಹಾಗೆ ಎಕ್ಸಮ್ಷನ್ಸ್ ಅಂಡ್ ಎಕ್ಸ್ಕ್ಲೂಷನ್ಸ್ ನೋಡಬಹುದು. Copper, pharmaceuticals, semiconductors, lumber, gold and energy ಇವುಗಳಿಗೆ ಎಕ್ಸಮ್ಷನ್ ಅನ್ನ ಕೊಟ್ಟಿದ್ದಾರೆ. ಇನ್ನು Canada and Mexico are spared but still face previously imposed tariffs under U S M C A. ಈ ಹಿಂದೆ ಈಗಾಗಲೇ ಟ್ವೆಂಟಿ ಫೈವ್ ಪರ್ಸೆಂಟ್ ಹಾಕಿದ್ರು ಕೆನಡಾ ಹಾಗೂ ಮೆಕ್ಸಿಕೋ ಮೇಲೆ, ಅದೇ ಕಂಟಿನ್ಯೂ ಆಗುತ್ತೆ. ಹಾಗೆ Cuba, Belarus, North Korea, Russia are not affected as they already face strict U S sanctions. ಇವರ ಮೇಲೆ ಈಗಾಗಲೇ ಸ್ಯಾಂಕ್ಷನ್ಸ್ ಇರೋದ್ರಿಂದ ಅಲ್ಲೇನು ಎಫೆಕ್ಟ್ ಆಗೋದಿಲ್ಲ. ಆಟೋ ಇಂಡಸ್ಟ್ರಿಗೆ ನಾವೀಗಾಗಲೇ ನೋಡಿದ್ವಿ. ಹಾಗೆ ಸೆಕೆಂಡರಿ ಟ್ಯಾರಿಫ್, ಇದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂತಂದ್ರೆ ಇಲ್ಲಿ ನೋಡಬಹುದು, a twenty five percent tariff on imports from countries buying Venezuela oil takes effect on April two. ಅಂದ್ರೆ ನಿನ್ನೆಯಿಂದಾನೆ ಎಫೆಕ್ಟ್ ಆಗ್ಬಿಡುತ್ತೆ, ಅಂದ್ರೆ ಜಾರಿಗೆ ಬಂದ್ಬಿಡುತ್ತೆ. ಯಾರು ವೆನಿಜುವೆಲಾ ಇಂದ ಆಯಿಲ್ ಅನ್ನ ಪರ್ಚೇಸ್ ಮಾಡ್ತಾರೋ ಅವ್ರ ಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟ್ ಟ್ಯಾರಿಫ್. ಹಾಗೆ ಎರಡನೇ ಇಂಪಾರ್ಟೆಂಟ್ ಪಾಯಿಂಟ್ ನೋಡೋದು, possible secondary tariff on Russian oil are under consideration. ಇಲ್ಲಿ ಇನ್ನು ಅನೌನ್ಸ್ಮೆಂಟ್ ಬಂದಿಲ್ಲ, ಕನ್ಸಿಡರೇಷನ್ ಅಲ್ಲಿ ಇದೆ ಅನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಇನ್ ಕೇಸ್ ಸೆಕೆಂಡರಿ ಟ್ಯಾರಿಫ್ ಅನ್ನ ರಷ್ಯನ್ ಆಯಿಲ್ ಮೇಲೆ ಹಾಕಿದ್ರೆ ಅದು ಖಂಡಿತ ನಮಗೆ ಒಂದಷ್ಟು ಇಂಪ್ಯಾಕ್ಟ್ ಅನ್ನು ಮಾಡುತ್ತೆ. ಯಾಕಂದ್ರೆ ನಿನ್ನೆ ತಾನೇ ನಾನು ಒಂದು ಸುದ್ದಿಯನ್ನ ಕವರ್ ಮಾಡಿದ್ದೆ, ಮೂವತ್ತು ಪರ್ಸೆಂಟ್ ಕ್ರೂಡ್ ಅನ್ನ ನಾವು ರಷ್ಯಾದಿಂದ ಇಂಪೋರ್ಟ್ ಮಾಡ್ಕೊಳ್ತಾ ಇದೀವಿ. ಹಾಗಾಗಿ ಅದು ನಮ್ಮ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಮಾಡುವಂತ ಚಾನ್ಸಸ್ ಇರುತ್ತೆ ಇನ್ ಕೇಸ್ ಸೆಕೆಂಡರಿ ಟ್ಯಾರಿಫ್ಸ್ ಅನ್ನ ರಷ್ಯಾದ ಮೇಲೆ ಹಾಕಿದ್ರೆ. ಬಟ್ ನೋಡೋಣ ಹಾಕ್ತಾರ ಇಲ್ವಾ ಅಂತ. ಹಾಗೆ ಚೀನಾದ ಮೇಲೆ ಕೆಲವೊಂದು ಎಕ್ಸಂಪ್ಷನ್ಸ್ ಇತ್ತು. Duty free exemption for small parcel from China ends on May two. ಸಣ್ಣ ಪಾರ್ಸೆಲ್ಸ್ ಏನ್ ಬರ್ತಾ ಇದ್ವು ಅವುಗಳ ಮೇಲೆ ಎಕ್ಸಂಪ್ಷನ್ ಇತ್ತು, ಡ್ಯೂಟಿ ಫ್ರೀ ಇತ್ತು. ಅದು ಮೇ ಎರಡಕ್ಕೆ ಕೊನೆಯಾಗುತ್ತೆ. ಅದ್ರ ಮೇಲೆ ಮೂವತ್ತು ಪರ್ಸೆಂಟ್ ಡ್ಯೂಟಿ ಹಾಕ್ತಾರೆ ಅಥವಾ twenty five dollar per item ಹಾಕ್ತಾರೆ, increasing to fifty dollar per item after June. June first ನಂತರ ಫಿಫ್ಟಿ ಡಾಲರ್ ಪರ್ ಐಟಮ್ ಹಾಕುವಂತ ಅನೌನ್ಸ್ಮೆಂಟ್ ಕೂಡ ಬಂದಿದೆ. So move targets retailers like Shein and Temu to curb rising imports under the loophole. ಅಂದ್ರೆ ಡೇಟ್ ಅಂದ್ರೆ ಡ್ಯೂಟಿ ಫ್ರೀ ಏನಿತ್ತು ಅದನ್ನ ಬಳಸ್ಕೊಂಡು ಅಥವಾ ಆ ಲೂಪ್ ಹೋಲ್ ಅನ್ನ ಬಳಸ್ಕೊಂಡು ಈ ರಿಟೇಲರ್ಸ್ ಎಕ್ಸ್ಪೋರ್ಟ್ ಮಾಡ್ತಾ ಇದ್ರು. ಸೊ ಅದನ್ನ ಈ ಮೂಲಕ ಕಟ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು ಗ್ರಾಜುಯಲ್ ಆಗಿ. ಸೊ ಇಷ್ಟೆಲ್ಲ ಇಂಪ್ಯಾಕ್ಟ್ ಆಗ್ತಾ ಇದೆ. ಸೊ ಯಾವ ಸೆಕ್ಟರ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗಿದೆ ಅಂದ್ಕೊಳ್ತೀನಿ. ಹಾಗೆ ಇವುಗಳನ್ನ ಹೊರತುಪಡಿಸಿದ್ರೆ ಟ್ಯಾರಿಫ್ ಬಗ್ಗೆ ತಲೆ ಕೆಡಿಸ್ಕೊಳ್ಳದೆ ಡೊಮೆಸ್ಟಿಕ್ ಬಿಸ್ನೆಸ್ ಮಾಡುವಂತ ಕಂಪನೀಸ್ ಕಡೆ ತಲೆ ಕೆಡಿಸ್ಕೊಂಡ್ರೆ ಅಲ್ಲೂ ಕೂಡ ಒಂದಷ್ಟು ಕಂಪನಿಗಳು ಸಿಕ್ಕೇ ಸಿಗ್ತವೆ ನಮ್ಗೆ ಇನ್ವೆಸ್ಟ್ಮೆಂಟ್ಗೆ. ಇನ್ ಕೇಸ್ ಈಗಾಗಲೇ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಟ್ಯಾರಿಫ್ ರಿಲೇಟೆಡ್ ಷೇರುಗಳಲ್ಲಿ ಖಂಡಿತ ಪಾನಿಕ್ ಆಗುವಂತ ಅವಶ್ಯಕತೆ ಏನಿಲ್ಲ. ಬಟ್ ಕ್ಲೋಸ್ಲಿ ಅಬ್ಸರ್ವ್ ಮಾಡ್ಬೇಕಾಗತ್ತೆ ಯಾವ ರೀತಿಯ ಲಾಭ ನಷ್ಟಗಳು ಆಗುತ್ತೆ ಅಂತ. ಸರಿ ಗೆಳೆಯರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.